ನಮಸ್ಕಾರ ರೀ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹ್ಞೂ.
SVR company ನಮ್ಮದು.
ಹೌದು.
ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ರಾಂಪುರ ವತಿಯಿಂದ ಬಂದಿರೋ ನಾವು.
ಹ್ಞೂ ರೀ.
ನಿಮ್ಮ ಹೆಸರು?
ನಾನು ಶ್ರೀಮಂತ್ ಬಿರಾದಾರ್.
ಶ್ರೀಮಂತ್ ಬಿರಾದಾರ್ ರೀ.
ಹ್ಞೂ.
ಅಡ್ರೆಸ್ ರೀ?
ಬಿರಾದಾರ್.
ಬಿರಾದಾರ್ ರೀ.
ಹ್ಞೂ.
ಊರು ರೀ?
ಊರು ಕಳಹಳ್ಳಿ.
ಕಲಹಳ್ಳಿ ರೀ.
ಹ್ಞೂ.
ತಾಲೂಕು ರೀ?
ಸಿಂದಗಿ ರೀ.
ಜಿಲ್ಲೆ ರೀ?
ಬಿಜಾಪುರ ರೀ.
ಬಿಜಾಪುರ ರೀ.
ಹ್ಞೂ.
ಹತ್ತಿ ಎಷ್ಟು ಎಕರೆ ರೀ ಇದು?
ಹತ್ತಿ 5 ಎಕರೆ.
5 ಎಕರೆ ಹತ್ತಿ ಅದ ರೀ.
ಹ್ಞೂ.
ಬೀಜ ಯಾವ ರೀ ಇವು?
ಬೀಜ ಅಭಯ ಅದ ರೀ.
ಅಭಯ್ ಬೀಜ ರೀ.
ಹ್ಞೂ ರೀ.
ಹಾಂ ಹಾಂ. ಎಣ್ಣೆ ಎಷ್ಟು ಸಲ ಇದು ಎಷ್ಟು ಹೊಡೆದ್ರಿ ಇವಕ್ಕೆ?
ಇದಕ್ಕೆ 5 ಸಲ ಹೊಡೆದೀವಿ ನೋಡ್ರಿ ಈಗ.
5 ಸಲ ಎಣ್ಣೆ ಹೊಡೆದ್ರಿ.
ಹ್ಞೂ ರೀ.
ಗೊಬ್ಬರ ರೀ?
ಗೊಬ್ಬರ 2 ಸಲ ಕಟ್ಟೀವಿ ರೀ.
2 ಸಲ ಗೊಬ್ಬರ ಕಟ್ಟಿರಿ.
ಹ್ಞೂ ರೀ.
2 ಸಲ ಗೊಬ್ಬರದಾಗ ಹತ್ತಿ ಬಂದ್ರಿ?
ಹ್ಞೂ ರೀ, ಎರಡೇ ಸಲ ರೀ. ಫಸ್ಟ್ ಒಮ್ಮೆ, ಈಗ ಮೊನ್ನೆ ಒಮ್ಮೆ ಕಟ್ಟೀವಿ ರೀ.
ಹಾಂ ಹಾಂ. 2 ಸಲ ಕಟ್ಟಿರ ಅಂದಂಗೈತೆ ರೀ.
ಹ್ಞೂ ರೀ ಸರ್.
ಹಾಂ ಹಾಂ. ಹತ್ತಿ ಬಿತ್ತಿ ಎಷ್ಟು ದಿನ ಐತ್ರಿ?
ಇದು ಹತ್ತಿ ಬಿತ್ತಿ ಒಂದು 2 ತಿಂಗಳು ಆಯ್ತು ನೋಡಿರಿ.
2 ತಿಂಗಳು ಆಯ್ತು ರೀ.
2 ತಿಂಗಳು ಆಯ್ತು.
ಹಾಂ ಹಾಂ.
ಹ್ಞೂ.
ಹ್ಞೂ. ಗೊಬ್ಬರ ಯಾವ್ದು ಕಟ್ಟಿರಿ ಇದಕ್ಕೆ?
ಇದಕ್ಕೆ 10-26 ಒಟ್ಟು ಥರ ಮಿಕ್ಸ್ ಮಾಡಿ ಕಟ್ಟೀವಿ ರೀ ಸರ್.
10-26 ಎಲ್ಲ ಥರ ಮಿಕ್ಸ್ ಇದೆ ಎಂಪರ್ ಗೊಬ್ಬರ ಕಟ್ಟಿರಿ.
ಹ್ಞೂ ಹ್ಞೂ ರೀ.
ಆದ್ರೆ 7 ಥರ ಗೊಬ್ಬರ ನಾವು ಕೊಟ್ಟಿದ್ದೇವೆ ರೀ.
ಹ್ಞೂ, ಎಲ್ಲ ಮಿಕ್ಸ್ ಮಾಡಿ ಕೊಟ್ಟೀವಿ ರೀ.
ಹಾಂ ಹಾಂ ರೀ.
ಹ್ಞೂ.
ಎಣ್ಣೆ ರೀ?
ಎಣ್ಣೆ ಅದೇನು ಅವ್ರ ಅಂಗಡಿಯವರು ಇಲ್ಲಿ ರಾಂಪುರದಾಗ ಹೋಗಿ ಕೊಟ್ಟಿವಿ ರೀ ನಾವು. ಅವ್ರು ಏನು ಕೊಟ್ಟಿದ್ದು ತಂದು ಹೊಡೆದೀವಿ ರೀ. ಅದಕ್ಕೆ ರೋಗನೂ ಇಲ್ಲ ರೀ.
ಹಾಂ ರೀ.
ಈಗ ಅಗದಿ ಭಾರಿ ಕ್ಲಿಯರ್ ಬಂದಾರ ಸರ್.
ಅಂಗಡಿಯವ್ರು ಹೇಳೋ ಲೆಕ್ಕದ ಮ್ಯಾಗ ತಂದು ನೀವು ಎಣ್ಣೆ ಹೊಡಿ.
ಅವ್ರ ಹ್ಞೂ ರೀ, ಅವ್ರು ಯಾವುದು ಒಟ್ಟು ಸ್ಟ್ಯಾಂಡರ್ಡ್ ಯಾವುದು ಕೊಡೋದು ತಂದು ಕೊಟ್ಟಾರೆ.
ಹಾಂ, ಅವ್ರ ಲೆಕ್ಕದ ಮೇಲೆ ತಂದಿರಿ ನೀವು.
ಅವ್ರ ಲೆಕ್ಕದ ಮ್ಯಾಗೆ ತಂದು ಹೊಡೆದೇವು ರೀ.
ಅವ್ರ ಲೆಕ್ಕದ ಮೇಲೆ ತಂದು ಹೊಡೆದಿರಿ.
ಹ್ಞೂ ರೀ ಸರ್.
ಎಣ್ಣೆ ಎಲ್ಲಿ ತಂದಿರಿ ಇದು?
ಇದು ಅಲ್ಲೇ ರಾಂಪುರ ರೀ ಸರ್.
ರಾಂಪುರ ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ರೀ.
ಹ್ಞೂ ಹ್ಞೂ ರೀ ಸರ್.
ಹಾಂ, ಗೊಬ್ಬರ ರೀ?
ಗೊಬ್ಬರನೂ ಅಲ್ಲೇ ತಂದೀವಿ ರೀ.
ಗೊಬ್ಬರನ ಅಲ್ಲೇ ತಂದಿರಿ.
ಅವ್ರ ಬಲ್ಲೇ ತಂದೀವಿ ರೀ.
ಅವ್ರ ಬಳಿ ತಂದಿರಿ ನಂಗೆ.
ಹ್ಞೂ ರೀ ಸರ್.
ಹಾಂ ಹಾಂ ಹಾಂ. ಹತ್ತಿ ಚಲೋ ಬಂದ್ರೆ ಅದಲ್ಲ?
ಹ್ಞೂ, ಚಲೋ ಬಂದದ ರೀ ಸರ್. ಏನು ನೋಡಿರಿ, ರೋಗ ಇಲ್ಲ, ಏನೂ ಇಲ್ಲ, ಭಾಳ ಬೆಸ್ಟ್ ಬಂದದ ರೀ.
ಹಾಂ,
ಇನ್ನೂ ದಿನಾನು ಇದು ಇಲ್ಲ ರೀ ಒಟ್ಟು.
ದಿನ ಆಗಿಲ್ಲ ರೀ.
ಹ್ಞೂ ರೀ.
ಹಾಂ ಹಾಂ.
ಹ್ಞೂ.
ಹತ್ತಿ ಕಾಯಿ ಎಷ್ಟವ ರೀ?
ಕಾಯಿ 40, 35, 40 ಕಾಯಿ ಅವ್ರಿ ಸರ್.
40ರಿಂದ 50 ತನಕ ಕಾಯಿ ರೀ ಅವು.
ಹ್ಞೂ ರೀ. ಇನ್ನೂ ಇನ್ನೂ ಬಡ್ಡ್ಯಾಗೆ ಅವ್ರಿ ಇನ್ನೂ.
ಇಲ್ಲಿ ನೋಡ್ಬೋದು ಇಲ್ಲಿ. ಬಡ್ಡ್ಯಾಗೆ 20ರಿಂದ 30 ತನಕ ಕಾಯಿ ಅದಾವ.
ಹ್ಞೂ ರೀ. ಇನ್ನೂ ದಿನನೇ ಆಗಿಲ್ಲಲ್ಲ ರೀ.
ಏನೋ ದಿನನ ಆಗಿಲ್ಲ ರೀ.
ಆ ಹೊಲಕ್ಕೆ ಆಗ್ಯಾವ್ರಿ 50, 60 ಕಾಯಿ ಅವ್ರಿ ಸರ.
ಹಾಂ ರೀ, ಆ ಹೊಲಕ್ಕೆ ಕಾಯಿ ಒಂದು ಐತ್ರಿ.
ಹ್ಞೂ, ಅಂಜಾರು ಇದಕ್ಕೆ ಅದಕ್ಕೆ ಒಂದು 15 ಮುಕ್ಕಟ್ ಅದ ರೀ ಸರ್ ಅದು.
ಅದು ರೀ.
ಹ್ಞೂ, ಅದು 50, 45, 50ರಿಂದ ಕಾಯಿ ಅವ್ರಿ ಸರ್.
ಹಾಂ ರೀ.
ಹ್ಞೂ.
ಹಾಂ ಹಾಂ.
ಇದು ಅದಕ್ಕೆ 15 ದಿವ್ಸ ಸಿಕ್ಕತ್ತದ ರೀ ಸರ್ ಈಗ.
15 ದಿವ್ಸ ಹಿಂಗೆ ಕಟ್ಟದ್ರಿ.
ಹ್ಞೂ ರೀ.
ಹ್ಞೂ. ಹತ್ತಿ ಚಲೋ ಬಂದ್ರೆ ಅದೆಲ್ಲ?
ಹ್ಞೂ ರೀ ಸರ್.
ಒಂದು 5 ಫೂಟ್ ತನಕ ಆದ್ರೆ ಹತ್ತಿ ಇದು?
5 ಫೂಟ ನೀವು ನೋಡ್ರಲ್ಲ, 5-6 ಫೂಟ್ ತನಕ ಅದ ರೀ.
5-6 ಫೂಟ್ ತನಕ ಆದ್ರಿ.
6 ಫೂಟ್ ಅದ ರೀ ಸರ್.
ಹಾಂ ರೀ.
5 ಫೂಟ್ ಅಂದ್ರೆ ಇಲ್ಲಿ ಆತ ರೀ, ನಾವು 6 ಫೂಟ ಲೆಕ್ಕ ಅದ ರೀ.
6 ಫೂಟ್ ರೀ.
ಹ್ಞೂ ರೀ.
ಹತ್ತಿ ರೋಗಪ್ಪಿಗೆ ಯಾವ್ದು ಬಂದಿಲ್ಲ ರೀ?
ಏನೂ ಇಲ್ಲ ರೀ ಸರ್, ಅಗದಿ ಬೆಳೆ ಹ್ಯಾಂಗದ ನೋಡಿರಿ, ಅಗದಿ ಏನು.
ಅದ್ರ ಚಲೋ ಬಂದ್ರಿ ಹತ್ತಿ.
ಹ್ಞೂ ರೀ ಸರ್.
ಹಾಂ ಹಾಂ. ಮತ್ತು ಎಲ್ಲ ಎಣ್ಣೆ ಪಿಣ್ಣಿ ಮತ್ತು ಅದರ ಗೊಬ್ಬರ ಎಲ್ಲ ಅದೇ ತಿಂದ್ರೆ ನೀವು?
ಹ್ಞೂ ರೀ ಸರ್, ಅಲ್ಲೇ ತಂದೀವಿ ರೀ ಸರ್.
ಎಲ್ಲ ಅಲ್ಲೇ ತಿಂದ್ರಿ.
ಹಾಂ, ಅವ್ರಿಗೆ ಕೇಳೇ ತಂದೀವಿ ರೀ. ಇದಕ್ಕೆ ಏನು ಒಟ್ಟು ರೋಗ ಬರ್ಲಾರ್ದಂಗೆ ಕೊಡ್ರಿ ಅನ್ನ, ಅವರು ಅದೇ ಕೊಟ್ಟಾರೆ.
ಹಾಂ ಹಾಂ ಅವ್ರನ್ನ ಹೊಡೆದ್ರಿ?
ಅವ್ರ ಇದ್ರ ಮ್ಯಾಗೆ ಹೊಡೆದೀವಿ ರೀ ಸರ್. ಹ್ಞೂ.
ಅದ್ರಲ್ಲಿ ಚಲೋ ಅನ್ಸಲ್ಲ ಹತ್ತಿ?
ಏ ಚಲೋ ಅದ ರೀ.
ಹಾಂ ರೀ.
ಈಗ ಇನ್ನೂ ದಿನನೇ ಆಗಿಲ್ಲ ರೀ ಸರ್. ಈಗ ಆ ಹೊಲ 60-70 ಕಾಯಿ ರೀ. ಇದು ಇನ್ನೂ ದೀಡ್ ತಿಂಗಳ 1.75 ತಿಂಗಳು ಆಗಿಲ್ಲ ರೀ ಇನ್ನೂ.
ಹಾಂ ಹಾಂ
ಈ ನಮೂನಿ ಬಂದಾವ ರೀ. 6 ಫೂಟ್ ಮ್ಯಾಲೆ ಅದ ರೀ.
6 ಫೂಟ್ ಮ್ಯಾಲ ಅದ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ ನೋಡ್ಬೋದು ಇಲ್ಲಿ ಹತ್ತಿ 6 ಫೂಟ್ ಅದ.
ಹ್ಞೂ. ಹ್ಞೂ.
ಮುತ್ತೆರೆ 5 ಫೂಟ್ 5 ಫೂಟ್ ಮ್ಯಾಲ ಅದಾರ.
ಹಾಂ, ಆರು ಐದೂವರೆ ಮ್ಯಾ.
ಐದೂವರೆ ಮ್ಯಾಲ ಅದಾರ.
ಹ್ಞೂ ರೀ.
ಆಲ್ರೆಡಿ ಅವರು ಈ ಭುಜತನ ಬರೋದು ಹತ್ತಿ.
ಹ್ಞೂ ರೀ.
ನೋಡ್ಬೋದು.
ಹ್ಞೂ.
ಪ್ಲಾಂಟ್ ಮಾತ್ರ ಹಿಂಗೈತಿ.
ಹ್ಞೂ.
ಕಾಯಿನೂ ಸೈಜ್ ಬಂದ್ರೆ ಮುತ್ಯಾರ?
ಹ್ಞೂ ರೀ ಸರ್. ಕಾಯಿ ಈಗ ಬಡ್ಡ್ಯಾಗ ಇನ್ನು ಮ್ಯಾಗೆ ಇದು ಅದ ರೀ ಇದಕ್ಕೆ.
ಹೌದಿಲ್ರಿ? ಹಾಂ.
ಹ್ಞೂ.
ಕಾಯಿ ಸೈಜ್ ಬಂದವ್ರಿ.
ಹ್ಞೂ.
ಕಾಯಿ ಪಿಂಡ್ ಅದ ಅದೆಲ್ಲ.
ಹ್ಞೂ, ಪಿಂಡ್ ಅದ ರೀ ಸರ್.
ಹ್ಞೂ ಹ್ಞೂ
ಹ್ಞೂ.
20, 30ರಿಂದ 40 ತನಕ ಕಾಯಿ ಅದ್ರಿ ಒಂದೊಂದು ಗಿಡಕ್ಕೆ.
ಹ್ಞೂ ಹ್ಞೂ ರೀ. ಹಾಂ.
ಹಾಂ, ಮತ್ತು ಬೇರೆ ಇದ್ರೆ ಏನು ಹೇಳ್ತೀರಿ ಗೊಬ್ಬರ ಎಣ್ಣೆದ ಬಗ್ಗೆ?
ಮತ್ತೇನು ಇಲ್ಲ ರೀ ಸರ್.
ಅಂದ್ರೆ ಹಾಕೋತ ಹೇಳ್ತಿರೋ ಬ್ಯಾಡ ಹೇಳ್ತೀರ?
ಇನ್ನು ಮ್ಯಾಗ ಏನು ಇಲ್ಲ ರೀ, ಇನ್ನೇನು ಕಟ್ಟಿ. ಹ್ಞೂ ರೀ.
ಹಂಗಲ್ರಿ, ಅಂದ್ರೆ ಬೇರೆ ಐತ್ರಿ ರೀ, ಬೇರೆ ಐತ್ರಿ ಇಂಥ ಗೊಬ್ಬರ ಎಣ್ಣೆ ಹಾಕೋ.
ಹ್ಞೂ. ಏ ಇದೇ ವಾಪರ್ಸ್ಬೇಕಂತ ಹೇಳ್ತೀವಿ ನಾವು.
ಇದು ಹಾಕೋತ ಹೇಳ್ತೀರಿ ನೀವು?
ಈಗ ನಮ್ಮಿಂದ ಎಷ್ಟೋ ಮಂದಿ ಕೊಟ್ಟು ಕಳ್ಸೀನಿ ರೀ ಹತ್ತಿ ನೋಡಿರಿ.
ಹೌದಿಲ್ರಿ?
ಹ್ಞೂ ರೀ.
ಹಾಂ, ಬೇರೆ ಐತ್ರಿ ಹಾಕೋತ ಹೇಳ್ತೀರಿ ನೀವು?
ಹ್ಞೂ ರೀ.
ಹಾಂ.
ಬೇರೆದವ್ರಿಗೂ ಹೇಳೀವಿ ರೀ.
ಹ್ಞೂ.
ನಮ್ಮದು ಸರಿಯಾಗಿ ಬಂದವು ಅಂದ್ರೆ ಎಲ್ಲರಿಗೂ ನಾವು ಹೇಳೀವಿ ರೀ ಸರ್.
ಹಾಂ, ನೋಡ್ಬೋದು ಇಲ್ಲಿ ಮುತ್ಯಾರೆ ಮುಳುಗಕತ್ತಾರ.
ಹಾಂ.
ಆ ನಮ್ಗೆ ಹತ್ತಿ 6 ಫೂಟ್ ತನಕ ಹತ್ತಿ ಬಂದದ.
ಹ್ಞೂ ಹ್ಞೂ. 6 ಫೂಟ್ ಅದ ರೀ ಸರ್, ಆರು ಫೂಟ್.
6 ಫೂಟ್ ರೀ.
ಹ್ಞೂ.
ಹಾಂ ಹಾಂ.
6 ಫೂಟ್ ಅದ ರೀ.
ಹಾಂ, ನಿಮ್ಮ ತಲೆ ಮಟ್ಟ ಆದ್ರಿ?
ಹ್ಞೂ ರೀ, ಆರು ಫೂಟ್ ಅದ ರೀ.
ಹಾಂ, ತಲೆ ಮ್ಯಾಟ್ಕಿಂತ ಮ್ಯಾಗ್ಯದ್ರಿ ನಾ.
ಹ್ಞೂ, ಮ್ಯಾಲೆ 6 ಫೂಟ್ ಕಂಪಲ್ಸರಿ ಅದ ರೀ.
ಹಾಂ ಹಾಂ ಹಾಂ.
ಹ್ಞೂ. ರೋಗ ಅಂತೂ ಯಾವುದೂ ಇಲ್ಲ ರೀ ಸರ್.
ರೋಗ ಅಂತೂ ಯಾವುದೂ ಇಲ್ಲ.
ಯಾವುದು.
ಎಲ್ಲ ಹತ್ತಿ ಯಾವುದು ಅಂಗಡಿಯವ್ರು ಕೊಟ್ಟಿದ್ದ ಎಣ್ಣೆನೇ ಹೊಡೆದ್ರಿ ನೀವು?
ಅವು ನಾವು ಅವ್ರು ಏನು ಕೊಡ್ತಾರೆ ಅದೇ ಹೊಡೆದೀವಿ ಸರ್. ಹ್ಞೂ.
ಹ್ಞೂ, ಅದ್ರ ಮೇಲೆ ಹೊಡೆದ್ರಿ, ಎಲ್ಲ ಕ್ಲಿಯರ್ ಅದ.
ಕ್ಲಿಯರ್ ಅದ ರೀ ಸರ್. ಈಗ ನೋಡಿರಿ ಹೆಂಗಂದ್ರೆ ಹತ್ತಿ ನಮೂನಿ ಇನ್ನೂ ದಿನಾನೇ ಆಗಿಲ್ಲ ಅಂದರು.
ಇನ್ನೂ ದಿನ ಆಗಿಲ್ಲ ರೀ. ಎಲ್ಲ ಕೂಡಿ 2 ತಿಂಗಳು ಹತ್ತಿರಿ ಇದು, ಎರಡು ಎರಡುವರೆ ತಿಂಗಳು ಹತ್ತಿರಿ.
ಹ್ಞೂ ರೀ. ಹ್ಞೂ, ಇನ್ನೂ ಕಮ್ಮಿ ಆದ್ರಿ, ಇನ್ನೂ 5 ದಿನ ಕಮ್ಮಿ ಅದ ರೀ.
2 ತಿಂಗಳು ರೀ.
2 ತಿಂಗಳಿಗೆ.
ಹಾಂ, 2 ತಿಂಗಳು 5 ದಿನ ಕಮ್ಮಿ ಅಂದ್ರೆ ನಮ್ಗೆ ಹತ್ತಿ ಬಂದ್ರಿ.
ಈ ನಮೂನಿ ಬಂದಾರ ಸರ್.
ಹಾಂ.
ಹ್ಞೂ, ಚಲೋ.
ಗಿಡಕ್ಕೆ ಏನಿಲ್ಲ ಅಂದರೂ 30ರಿಂದ ಕಾಯಿ ಅದ, 30ರಿಂದ 40 ತನಕ ಕಾಯಿ ಅದ.
ಹ್ಞೂ ಹ್ಞೂ.
ಐದು ಫೂಟ್ ಮ್ಯಾಲ 6 ಫೂಟ್ ತನಕ ಹತ್ತಿ ಅದ ರೀ.
ಹಾಂ. ಇನ್ನು ಹ್ಞೂ, ಇನ್ನು ಮ್ಯಾಗೆ ಏನು ಫಲ ಉದುರಿಲ್ಲ, ಏನೂ ಇಲ್ಲ ರೀ ಸರ.
ಹಾಂ ರೀ.
ಇದು ಇನ್ನು ಮೇಲೆ ಇನ್ನು ಇದ್ರ ಇನ್ನು ಮುಂದೆ ಅದ ರೀ ಸರ್.
ಹಾಂ ಹಾಂ.
ಹ್ಞೂ.
ನಿಮ್ಗೆ ಚಲೋ ಅನ್ಸಲ್ಲ ರೀ?
ಚಲೋ ಅದ ರೀ.
ಹ್ಞೂ, ಸರಿ ಆಯ್ತು ರೀ.
ಹ್ಞೂ ಹ್ಞೂ.
ನಮಸ್ಕಾರ.
ನಮಸ್ಕಾರ.